ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚೆಗೆ ಯಾರತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಹಳೇ ಕಾಲದ ಅಡುಗೆ ಮಾಡೋಕೆ ಬರುತ್ತಾ ಅಂತ. ಹಳೇ ಕಾಲದ ರುಚಿ ಬರೋದಿಲ್ಲ ಅಂತಲೇ ಎಲ್ಲರೂ ಹೇಳ್ತಾರೆ. ನಿಜ, ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಸುಮಂಗಳಮ್ಮ ಬಸವರಾಜ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಅಮ್ಮ.
ತಮಗೂ ಶರಣು ಶರಣಾರ್ಥಿ.
ಅಮ್ಮ, ಎಲ್ಲಿಂದ ಬಂದಿರೋದು ನೀವು?
ನಾವು ಬಸವನ ಬಾಗೇವಾಡಿಲಿಂದ ಬಂದೀವಿ ರೀ.
ಬಸವನ ಬಾಗೇವಾಡಿಯಿಂದ ಬಂದಿದ್ದಾರೆ. ಅಮ್ಮ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಶೇಂಗಾ ಹೋಳಿಗೆ ರೀ.
ಶೇಂಗಾ ಹೋಳಿಗೆ ಮಾಡಿ ತೋರಿಸ್ತಾ ಇದ್ದಾರೆ.
ಹ್ಞೂ
ಸೊ ಅದಕ್ಕೆ ಏನೆಲ್ಲ ಬೇಕಾಗುತ್ತೆ ಒಂದ್ಸಲ ಹೇಳ್ಬಿಡ್ತೀರಾ?
ಹಾಂ, ಮೊದಲು ಶೇಂಗಾ ರೀ, ಒಂದು ಬಟ್ಲ ಬೆಲ್ಲ, ಗೋಧಿ ಹಿಟ್ಟು, ಇದು ಏಲಕ್ಕಿ, ಇದು ಜಾಜಿಕಾಯಿ.
ಹ್ಞೂ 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 ಇವು ಇಷ್ಟೇ ಇಷ್ಟೇ ಸಾಮಗ್ರಿ ಸಾಕಾ?
ಇಷ್ಟ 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 ಇಷ್ಟ. ಹ್ಞೂ, ಮೊದಲು ಇದನ್ನು ಹುರ್ಕೋಬೇಕು ರೀ.
ಓಕೆ. ಈಗ ಕಡಲೆ ಬೀಜ ಹುರ್ಕೋಬೇಕಾ?
ಹಾಂ, ಹುರ್ಕೋಬೇಕು ರೀ. ಹಾಂ ಹ್ಞೂ
ಓಕೆ ಅಮ್ಮ, ಅದಕ್ಕೆ ಒಂದು ಪ್ಯಾನ್ ಏನಾದರೂ ಬೇಕಾ?
ಹ್ಞೂ ಹಾಂ, ಹುರಿಯಾಕೆ ಕೊಡಿ.
ಇದು ಸಾಕಾಗುತ್ತಾ?
ಹಾಂ, ಸಾಕು, ಒಲೆ ಹಚ್ಕೊಂತೀನಿ.
ಹ್ಞೂ. ಇದು ನಿಮ್ಮ ಕಡೆ ಫೇಮಸ್ಸಾ?
ಹಾಂ, ನಮ್ಮ ಕಡೆ ರೀ ಎಳ್ಳು ಮಸಿ ಚರ್ಗ ಚೆಲ್ತೀವಲ್ಲ ರೀ ಹೊಲ್ದೊಳಗೆ, ಆ ಟೈಮ್ದಾಗ ವಿಶೇಷ ಮತ್ತು ಮಾಡ್ಲೇಬೇಕು ರೀ ಶೇಂಗಾದ.
ಹ್ಞೂ. ಹಾಂ ಹಾಂ,
ಹಾಂ, ಶೇಂಗಾದ ಹೋಳ್ಗೆ.
ಮಾಡಲೇಬೇಕು, ಫೇಮಸ್.
ಹ್ಞೂ, ಎಳ್ಳು ಮಸಿ ಹೊಲ್ದೊಳಗೆ ಚರ್ಗ ಚೆಲ್ತೀವಲ್ಲ ರೀ.
ಓಕೆ. ಹಾಂ ಹಾಂ, ಎಳ್ಳು ಅಮಾವಾಸ್ಯೆ ಟೈಮಲ್ಲಿ.
ಹಾಂ, ಎಳ್ಳು ಅಮಾವಾಸ್ಯೆಗೆ ಶೇಂಗಾ ಹೋಳ್ಗೆ ಫೇಮಸ್ ರೀ.
ಓಕೆ, ಫೇಮಸ್.
ಹ್ಞೂ
ಈಗ ಅದು ಬಾಣಲೆ ಇಟ್ಕೊಂಡಿದ್ದೀರಾ.
ಹ್ಞೂ, ಮೊದಲು ಶೇಂಗಾ ಹಾಕ್ತೀವಿ ರೀ, ಶೇಂಗಾ ಬೀಜ.
ಮೊದಲನೇದಾಗಿ ಏನು ಹಾಕ್ಬೇಕಮ್ಮ? ಶೇಂಗಾನ ಹುರ್ಕೋಬೇಕಾ?
ಹಾಂ ಹಾಂ, ಮೊದಲು ಶೇಂಗಾ ಬೀಜ ಈಗ ಹಾಕ್ತೀನಿ ರೀ.
ಓಕೆ. ಹ್ಞೂ ಹ್ಞೂ. ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಒಂದು ಕಪ್. ಹಾಂ,
ಇದು ಸಾಕಾ?
ಹ್ಞೂ, ಸ್ವಲ್ಪ ಜೋರು ಮಾಡ್ಕೊಳ್ಳ.
ಹಾಂ, ಮಾಡ್ಕೊಳ್ಳಿ ಅಮ್ಮ. ಅದನ್ನು ಚೆನ್ನಾಗಿ ಹುರ್ಕೋಬೇಕಾ?
ಹಾಂ, ಕೆಂಪಗೆ.
ಹ್ಞೂ. ಅಮ್ಮ, ಮನೇಲಿ ಯಾರೆಲ್ಲ ಇದ್ದೀರಾ ನೀವು?
ನಾವು ಮಗ, ಸೊಸೆ, ಇಬ್ಬರು ಮೊಮ್ಮಕ್ಕಳು ರೀ, ನಮ್ಮ ಯಜಮಾನ್ರು, ನಾವು.
ಎಲ್ಲ ಇದ್ದೀರಾ? ಓಕೆ.
ಹ್ಞೂ,
ಈ ಅಡುಗೆ ಎಲ್ಲಿಂದ? ನಿಮ್ಮೂರಲ್ಲಿ ಎಲ್ಲರಿಗೂ ಗೊತ್ತಿರತ್ತೆ ಈ ಅಡುಗೆ ಅಲ್ಲ?
ಹಾಂ ಹಾಂ, ಎಲ್ಲರು ನಮ್ಮ ಕಡೆ ಜಾಸ್ತಿ ಇದೇ ಮಾಡೋದು.
ನಿಮ್ಮ ಕಡೆಗೆಲ್ಲ ಗೊತ್ತಿರುತ್ತೆ.
ಹಾಂ, ಈ ಸಂಕ್ರಮಣಕ್ಕೆ ಎಳ್ಳು ಮಸಿಗೆ ಇವನ್ನ ಮಾಡೋದು ರೀ ಹೆಚ್ಚಾಗಿ.
ಹಾಂ, ಓಕೆ.
ಹ್ಞೂ, ಎಷ್ಟು ಬಸವ ಮಂಟಪಕ್ಕೆ ಪ್ರಾರ್ಥನಾಕ್ಕೆ ಹೋಗ್ತೀವಿ ವಾರ ವಾರ.
ಅಮ್ಮ, ನೀವು ಫ್ರೀ ಟೈಮಲ್ಲಿ ಏನೆಲ್ಲ ಮಾಡ್ತೀರಿ? ಹಾಂ.
ಇನ್ನು ಅಲ್ಲಿ ಎಲ್ಲ ಪ್ರಾರ್ಥನೆ ನಡಿತೈತೆ ರೀ, ಎಲ್ಲ ಶರಣರು ಜನ ಕೂಡಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಾವು ಪ್ರಸಾದ ವ್ಯವಸ್ಥೆ ನಾವು ವಾರಕ್ಕೊಬ್ಬರು ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿರ್ತೀವಿ ರೀ.
ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಿರ್ತೀರ?
ವಾರ ಒಬ್ಬೊಬ್ರದ್ದು ಹೆಸರಲ್ಲೇ.
ಓಕೆ.
ಹಾಂ, ಅವತ್ತು ಪ್ರಸಾದ ಮಾಡ್ತೀವಿ ರೀ.
ಹ್ಞೂ
ಪ್ರಸಾದ ಮಾಡಿ ಮೊದಲು ಪ್ರಾರ್ಥನೆ ಮಾಡ್ತೀವಿ ರೀ.
ಹ್ಞೂ
ಅದು ಒಂದು ತಾಸಿನ ಪ್ರಾರ್ಥನೆ ಐತ್ರಿ ಅದು. ಆ ಪ್ರಾರ್ಥನೆ ಆದ ಕೂಡಲೇ ಎಲ್ಲರೂ ಒಂದೊಂದು ವಚನ ಹೇಳ್ತೀವಿ.
ಓಕೆ. ಹ್ಞೂ
ಅದ್ರ ವಿಶ್ಲೇಷಣೆ ಮಾಡಂದ್ರೆ ವಿಶ್ಲೇಷಣೆ ಮಾಡಿ ಹೇಳ್ತಾರೆ. ಹಾಡೋರು ಬರೋದ್ರೆ ಹಾಡು ಹಾಡ್ತಾರೆ.
ಓಕೆ.
ಹಾಡಿ ಮತ್ತು ಕೆಲವ್ರು ಯಾರೇ ಒಳ್ಳೆಯ ಇದು ಮಾತಾಡೋರಿದ್ರೆ ಅವ್ರಿಗೆ ಒಂದಿಷ್ಟು ಮಾತಾಡೋಕೆ ಕೊಡ್ತಾರೆ.
ಹ್ಞೂ
ಅವ್ರು ಏನು ಹೇಳ್ತಾರೆ ವಚನಗಳು ಬಿಡಿಸಿ ಚಲೋ.
ವಚನ ಬಗ್ಗೆ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೇಳಿ ಆಮೇಲೆ
ಹಾಗಾದರೆ ನಿಮಗೆ ಹಾಡು ವಚನ ಎಲ್ಲ ಚೆನ್ನಾಗಿ ಗೊತ್ತಿದೆ, ಬರ್ತವ?
ಹಾಂ ಬರ್ತಾವೆ ರೀ ಅವ್ರು. ಹ್ಞೂ ಬರ್ತಾವೆ ರೀ.
ಇದು ಇವಾಗ ಕೆಂಪು ಹುರ್ಕೋಬೇಕಮ್ಮ?
ಹಾಂ ರೀ.
ಓಕೆ, ಅದು ಹುರ್ಕೊಳ್ತಾನೆ ಒಂದು ವಚನನ ಹೇಳ್ಬಿಡ್ತೀರಾ?
ಹಾಂ ಹೇಳ. ಹಾಂ ಸರಿ ಆಗ್ತಾವೆ, ಹೇಳ್ತೀನಿ.
ನಮ್ಮ ವೀಕ್ಷಕರಿಗೆ.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಮ್ಮ, ತುಂಬ ಚೆನ್ನಾಗಿ ಹೇಳಿದ್ರಿ.
ಶರಣು ಶರಣು ಶರಣ.
ಅಲ್ಲೇ ಹೇಳ್ಕೊಡೋದಾ ಆ ವಚನ? ಇದಕ್ಕೆ ನೀವು ಹೋಗ್ತೀರಲ್ಲ, ವಾರ ವಾರ ಹೇಳ್ಕೊಡ್ತಾರೆ,
ಹಾಂ ಹಾಂ, ವಾರ ವಾರ ಹೋಗ್ತೀವಲ್ಲ ರೀ. ಹ್ಞೂ ಹೇಳ್ಕೊಡ್ತಾರಲ್ಲ, ನಾವೇ ಹೇಳೋದು ರೀ.
ಹೇಳೋದು
ಹಾಂ, ಎಲ್ಲರೂ ತಮ್ಗೆ ಬಂದಂಗೆ ಒಂದೊಂದು ವಚನ ಹೇಳೋದು.
ಹೇಳ್ತೀರ? ಹ್ಞೂ
ಆಮೇಲೆ ಮಂಗಳ ಆಗ್ತೈತೆ ರೀ.
ಹ್ಞೂ
ಮಂಗಳ ಆಗಿಂದ ಎಲ್ಲರೂ ಪ್ರಸಾದ ವ್ಯವಸ್ಥೆ ಇರ್ತದೆ, ಪ್ರಸಾದ ಮಾಡ್ತೀವಿ.
ಹ್ಞೂ
ಆಮೇಲೆ ಸ್ವಲ್ಪ ಹೊತ್ತು ಕುಂತು 4:30 5 3 ಗಂಟೆಗೆ ನಮ್ಮ ನಮ್ಮ ಮನೆಗೆ ಬರ್ತೀವಿ.
ಓಕೆ.
ವಾರ ವಾರ ಮನೆ ಒಳಗೆ ಸಾಯಂಕಾಲ ಪ್ರಾರ್ಥನೆ ಇರ್ತೈತೆ ರೀ.
ಹ್ಞೂ
ನಮ್ಮ ಗುರುಗಳು ಹೇಳ್ಕೊಟ್ಟಿದ್ರು ಬಸವಧರ್ಮ ಪೀಠದವರು.
ಹ್ಞೂ
ಅದು ಸಾಯಂಕಾಲ 7 ಗಂಟೆಗೆ ನಮ್ಮ ಮನ್ಯಾಗ ಎಲ್ಲರೂ ಹುಡುಗರು ಮಕ್ಕಳು ಎಲ್ಲರೂ ಕರ್ಕೊಂಡು ಕೈಕಾಲು ಮುಖ ತೊಗೊಂಡು ದೀಪ ಹಚ್ಚಿ BASAVANNA ವ್ರ ಮುಂದೆ ಕೂತ್ಕೊಂಡು ಪ್ರೇಯರ್ ಅಂತಂದು ಒಂದು ಅರ್ಧ ತಾಸಿಂದ ಪ್ರಾರ್ಥನೆ ಐತ್ರಿ ಅದು.
ಹ್ಞೂ
ಹಾಂ, ಸಾಯಂಕಾಲ.
ಪ್ರಾರ್ಥನೆ ಇರುತ್ತೆ ನಿಮ್ಮ ಮನೆಯಲ್ಲಿ?
ಹ್ಞೂ ಪ್ರತಿಯೊಬ್ಬರು ಡೈಲಿ ಅದನ್ನು ಮಾಡೇ ಮುಂದೆ ಪ್ರಸಾದಕ್ಕೆ ಹೋಗೋದು ರೀ.
ಹ್ಞೂ ಡೈಲಿ ಇರುತ್ತಾ? ಹ್ಞೂ
8 ಗಂಟೆಗೆ ಪ್ರಸಾದಕ್ಕೆ ಮನೆಯವ್ರು.
ಓಕೆ ಓಕೆ.
ಹ್ಞೂ ಹ್ಞೂ ಇದು ಸ್ವಲ್ಪ ತೆಳಗೆ ಹಾಕಿದ್ರೆ ಲಘು ಆರ್ತೈತೆ, ತೆಳಗೆ ಸುರುನಿದು.
ಈಗ ಆಗಿದೆಯಾ ಅದು? ಹ್ಞೂ ಹ್ಞೂ
ಹ್ಞೂ ಹ್ಞೂ ಕೊಡಿರಿ ಮರ.
ಒಂದು ಪ್ಲೇಟ್ ಕೊಟ್ಬಿಡ್ಲಾ? ಹ್ಞೂ ಇರು ಬನ್ನಿ. ಹಾಂ,
ಒಂದು ಜಾಜಿಕಾಯಿ ಏಲಕ್ಕಿ ಕೊಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು.
ಜಾಜಿಕಾಯಿ,
ಹ್ಞೂ ಏಲಕ್ಕಿ
ಏಲಕ್ಕಿ ಒಂದೆರಡು ಸಾಕಾ?
ಹಾಂ ಎರಡು ಸಾಕು, ಎರಡು ಸಾಕು, ಸ್ವಲ್ಪ ಐತಲ್ಲ ಸಾಕು.
ಹ್ಞೂ ಇದನ್ನು ಎಲ್ಲದಕ್ಕೂ ಜಾಜಿಕಾಯಿ ಯೂಸ್ ಮಾಡ್ತೀರಾ ಅಮ್ಮ?
ಹಾಂ ಹಾಂ, ಸ್ವೀಟ್ ಇಲ್ಲ, ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತಾರೆ ಅದು.
ಜಾಜಿಕಾಯಿಂದ ಏನು ಯೂಸ್ ಇದೆ? ಆರೋಗ್ಯಕ್ಕೆ ಒಳ್ಳೇದಾ?
ಹ್ಞೂ ಹಾಂ, ಆಯುರ್ವೇದಿ ಒಳಗೆ ಬರ್ತೈತಲ್ಲ ರೀ.
ನಿಮ್ಮ ಕಡೆ? ಹಾಂ ಹಾಂ, ನಿಮ್ಮ ಕಡೆ ಎಲ್ಲ ಅಡುಗೆಗೂ ಯೂಸ್ ಮಾಡಿ
ಅದಕ್ಕಾಗಿ ನಮ್ಮ ತಾಯಿ ಮನ್ಯಾಗ ಎಲ್ಲದಕ್ಕೂ ಸಿಹಿ ಅಡುಗೆ ಆದ್ರೆ ಇದು ಒಣ ಶುಂಠಿ, ಜಾಜಿಕಾಯಿ, ಏಲಕ್ಕಿ ಇವು ಮೂರು ತಪ್ಪಲೆ ಹಾಕ್ತೀವಿ ರೀ.
ಹಾಕೇ ಹಾಕ್ತೀರಾ? ಓಕೆ, ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ, ಒಳ್ಳೇದು. ಹ್ಞೂ ಹಾಂ,
ಶೀತ ಕೆಮ್ಮು ಚೂರು ಬಿಸಿ ಮಾಡ್ಕೋಬೇಕಾ ಅದನ್ನು?
ಅದೇ ಅದೇನು ಅಷ್ಟು ಕಾಯಿ ಇದು ಹಿಟ್ಟು ಐತಲ್ಲ, ಇಷ್ಟು ಸಾಕು, ಇಷ್ಟು ಸಾಕು ರೀ.
ಹಾಂ, ಓಕೆ, ಇದಕ್ಕೆ ಹಾಕ್ಬಿಡೋಣ.
ಇದಕ್ಕೊಂದು ಇದಕ್ಕೆ ಹಾಕ್ತೀವಿ. ಹ್ಞೂ ಹ್ಞೂ, ಇಲ್ಲೇ ಇಲ್ಲರಿ ಅದು.
ಹ್ಞೂ,
ಹ್ಞೂ, ಈಗ ಅದು ತಣ್ಣಗಾಗೋ ತನಕ ಹಿಟ್ಟನ್ನು ಹಾಕು. ಗೋಧಿ, ಹಾಂ, ಅದು.
ನಾದ್ಕೋಬೇಕಾ? ಓಕೆ, ಒಂದು
ಹ್ಞೂ ಹ್ಞೂ, ಗೋಧಿ ಹಿಟ್ಟು.
ಈಗ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀರಾ?
ಹ್ಞೂ, ಗೋಧಿ ಹಿಟ್ಟು. ಹ್ಞೂ ಹ್ಞೂ ರೀ.
ಹ್ಞೂ, ಗೋಧಿ ಹಿಟ್ಟಲ್ಲಿ ಮಾಡೋದಾ ಇದು?
ಹಾಂ, ನಡಿತೈತೆ ರೀ. ಇದು ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತಾರೆ, ಹೀಗಾಗಿ ಇದನ್ನು ಮಾಡಿ.
ಹಾಂ,
ಅದು ನೋಡೋಕೆ ಅಟ್ಟ ಚಂದ ಬೆಳ್ಳಗೆ ಕಾಣ್ತೈತಿ, ಆರೋಗ್ಯಕ್ಕೆ ಒಂಚೂರು ಉಪ್ಪು ಕೊಡಿರಿ,
ಹೌದು. ಉಪ್ಪು ಬೇಕಮ್ಮ?
ಒಂದು ಚಮಚ ನೀರು
ಹ್ಞೂ, ಸಾಕ ಉಪ್ಪು?
ಸಾಕು.
ಚೆನ್ನಾಗಿ ಮೆದುವಾಗೆ ಚಪಾತಿ ಥರ ಕಲಿಸ್ಕೋಬೇಕು.
ಹ್ಞೂ ಹಾಂ ಹಾಂ, ಚಪಾತಿ ಥರ ಅದನ್ನು ಇದ್ರ ಹವಣಿ ನೋಡಿಕೊಂಡೆ ಅದು ಹೂರಣ ತಯಾರು ಮಾಡ್ಕೋಬೇಕು ಅದ್ರದ್ದು.
ಓಕೆ
ಇದ್ರದ್ದು ಇದು ಶೇಂಗಾದ್ದು.
ಓಕೆ, ಸಾಕಾಯಿತು. ಹ್ಞೂ, ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಚಪಾತಿ ಹದಕ್ಕೆ
ನೋಡ್ತೀನಿ ತಡ್ರಿ. ಹಾಂ, ಕಲಸ್ಕೊ. ಹಾಂ, ಅದು ಸ್ವಲ್ಪ ನೆನೆ ತನಕನೂ ಅದನ್ನು ಪುಡಿ ಮಾಡಿಕೊಂಡು. ಹ್ಞೂ
ಮಾಡ್ಕೊಂಬಿಡೋಣ ಅಲ್ವಾ? ಓಕೆ. ಹ್ಞೂ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ,
ಓಕೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಷ್ಟರಲ್ಲಿ
ಒಂದು 5 ನಿಮಿಷ ನೆನಿತೈತೆ, 5-10 ನಿಮಿಷ ನೆನಿತಂದ್ರೆ ಅದ್ರೊಳಗೆ ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು ರೀ.
ಒಂದು ಹ್ಞೂ ಓಕೆ ಅಮ್ಮ, ಅಷ್ಟರಲ್ಲಿ ಇದನ್ನು ಸ್ವಲ್ಪ ತಣ್ಣಗೆ ಹಾಕಬೇಕಲ್ವಾ?
ಹಾಂ, ತಣ್ಣಗಾಗ್ಬೇಕದು.
ಅಷ್ಟರಲ್ಲಿ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ ವೀಕ್ಷಕರೇ. ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಅಮ್ಮ, ಈಗ ಇದು ತಣ್ಣಗಾಗಿದೆ, ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣಮ್ಮ.
ಆಗೈತೆ, ಮಿಕ್ಸಿಗೆ ಹಾಕ್ಬೇಕು ರೀ. ಒಂದು ಜಾರ್ ಕೊಡು. ಹ್ಞೂ, ಜಾರ್. ಹಾಂ
ಓಕೆ, ಅದನ್ನು ಚೆನ್ನಾಗಿ ನಾದಿ ಕಲಸಿಟ್ಟಿದ್ದೀರಾ?
ಹಾಂ ಹಾಂ, ಕಲಸಿಟ್ಟಿದ್ದೆ ಅದು ನೆನೀತು ರೀ ಒಂದು 5-10 ನಿಮಿಷ.
ನೆನ್ಬೇಕು. ಓಕೆ.
ಈಗ ಹಾಕ್ತೀವಿ ರೀ.
ಹ್ಞೂ
ಇದ್ರಾಗ ಏಲಕ್ಕಿ, ಜಾಜಿಕಾಯಿ ಹಾಕಿ ಇವನ್ನ ಅದ್ರಾಗ ಇದ್ರಾಗ ಹಾಕಿ ಈಗ ಮಿಕ್ಸಿ ಮಾಡಿರಿ.
ಹ್ಞೂ, ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು. ಓಕೆ, ಮಿಕ್ಸಿ ಮಾಡ್ಕೊಳ್ಳ? ಡ್ರೈ ಆಗೇ ಮಿಕ್ಸಿ ಮಾಡ್ಕೋಬೇಕಾ?
ಹ್ಞೂ ಹ್ಞೂ, ಒಂದು ಸ್ವಲ್ಪ ಆಗಿಂದ ಆನಂತರ ಬೆಲ್ಲ ಅದ್ರೊಳಗೆ ಹಾಕಿನಿ.
ಓಕೆ.
ಸರಿ. ಹ್ಞೂ, ಇದು ಬೆಲ್ಲ ಹಾಕಿ.
ಹ್ಞೂ, ಇದು ಒಂದು ಕಪ್ಪಷ್ಟು ಬೆಲ್ಲನಾ?
ಹ್ಞೂ, ಅದು ಎಷ್ಟೈತೆ ಅಷ್ಟು ಹಾಕಿರಿ ಬೆಲ್ಲ.
ಇಷ್ಟನ್ನು ಹಾಕ್ಕೊಳ್ಳೋದಾ?
ಹ್ಞೂ ಹ್ಞೂ
ಆಮೇಲೆ ಅಷ್ಟೇನಾ?
ಹ್ಞೂ, ಆಯ್ತು, ಅಷ್ಟೇ ಅಷ್ಟೇ ರೀ. ಈಗ ಅದು ಸುರುವಿ ಒಂದೊಂದು ಬೋನ್ ಕೊಡ್ತೀರಿ.
ಹಾಂ, ಕೊಡ್ತೀನಿ
ಅಲ್ಲ, ಚೆನ್ನಾಗಿ ಮಿಕ್ಸ್ ಆಗೈತೆ.
ನೋಡಿ. ಹ್ಞೂ, ಆಗಿದೆಯಾ?
ಹ್ಞೂ, ಆಗೈತೆ ರೀ, ಆಗೈತೆ ಆಗೈತೆ.
ಇನ್ನೊಂಚೂರು ಹಾಕಬೇಕಾ?
ಇನ್ನೊಂಚೂರು ಬೆಲ್ಲ ಅಳಕದು ಹಳ್ಳದು.
ಹ್ಞೂ, ನೋಡಿ ಅಮ್ಮ, ಇದು
ಹ್ಞೂ ಹ್ಞೂ, ಆಗೈತೆ ಆಗಿದೆ.
ಆಗಿದೆಯಾ? ಹ್ಞೂ,
ಇದು ತೆಗಿಯಕ್ಕೆ.
ಒಂದು ಏನು ಬೇಕೀಗ?
ಹ್ಞೂ, ಪ್ಲೇಟ್ ಕೊಡ್ರಿ ಒಂದಿಲ್ಲ ದೊಡ್ಡದು ದೊಡ್ಡದು.
ಪ್ಲೇಟ್ ಸಾಕಾ?
ಹ್ಞೂ, ದೊಡ್ಡದು.
ದೊಡ್ಡ ಪ್ಲೇಟ್ ಬೇಕಾ? ಇದು ಸಾಕಾಗುತ್ತಾ?
ಹಾಂ, ಸಾಕು.
ಹಂಗಾರೆ ಇದು ಬೇಡ.
ಅದು ಕಲಸಿ ಉಂಡೆ ಕಟ್ಟಿ ಇಡಕ್ಕೆ ಬೇಕಾಕತಿ, ಇರಲಿ. ಹ್ಞೂ,
ಓಕೆ ಓಕೆ. ಹ್ಞೂ,
ಸ್ವಲ್ಪ ನೀರು ಕೊಡಿರಿ.
ನೋಡಿ ಹಾಕೋಬೇಕಲ್ವಾ?
ಹಾಂ, ನೀರು ಭಾಳ ಹಿಡಿಯಂಗಿಲ್ಲ ರೀ ಅದಕ್ಕೆ ನೀರು.
ಹ್ಞೂ,
ಹ್ಞೂ,
ನೋಡಿ ಹಾಕೋಬೇಕು ನೀರನ್ನು ಅಲ್ವಾ ಅಮ್ಮ?
ಹಾಂ, ನೀರೇ ಹಿಡಿಯೋದಿಲ್ಲ ರೀ ಭಾಳ ಇದು.
ಅದು ಬೆಲ್ಲನೂ ಇರೋದಕ್ಕೆ.
ಇಲ್ಲ ಅಳಕಾಗಿಬಿಡ್ತದೆ ಇಲ್ಲಾಂದ್ರೆ ಹೂರಣ.
ಹ್ಞೂ,
ಆ ಹಿಟ್ಟು ಎಷ್ಟು ನಾವು ಗಟ್ಟಿ ನಾದ್ಕೊಂಡಿವಲ್ಲ, ಅದ್ರ ಹಾವಣಿನೇ ಇದನ್ನು ಕಲ್ಸ್ಕೊಬೇಕು ರೀ.
ಹಾಂ ಹಾಂ, ಓಕೆ.
ಹ್ಞೂ, ಹಾಂ, ಕಲ್ಸ್ಕೊಬೇಕು.
ಅದೇ ಅದೇ ಇದಕ್ಕೆ ಕಲಿಸ್ಕೋಬೇಕು.
ಚಿಕ್ಕ ಉಂಡೆ ಕಟ್ಕೋಬೇಕು ರೀ ಇದು. ಹ್ಞೂ, ಎಷ್ಟು ನಮ್ಗೆ ಹಾವಣಿ ಮಾಡೋಕೆ.
ಇದೇನು ಚಿಕ್ಕದಾಗಿ ಉಂಡೆ. ಹ್ಞೂ ಹ್ಞೂ, ಈ ಥರ ಉಂಡೆ ಕಟ್ಕೋಬೇಕಾ?
ಹಾಂ, ಹ್ಞೂ,
ನಮಗೆ ಎಷ್ಟು ಬೇಕೋ ಅದು.
ಅಷ್ಟು.
ಹ್ಞೂ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗತ್ತಲ್ವಾ?
ಹಾಂ, ಇವು ಮಾಡಿಟ್ರೇನು ಅಡ್ಡಾಡ್ಕೊಂಡು ತಿಂತಾರೆ ಅವ್ರು.
ಏನೋ ಅದೇ ಅಡ್ಡಾಡ್ಕೊಂಡು.
ಹಾಂ, ಬೇಸ್ರಿಲ್ಲ.
ಹ್ಞೂ,
ಮತ್ತು ಇದು ಹೂರಣದ ಹೋಳ್ಗೆ ಮಾಡಿದ್ರೆ ತಿನ್ನಂಗಿಲ್ಲ ರೀ ಅಷ್ಟು. ಹ್ಞೂ ಹ್ಞೂ ಇವಾದ್ರೆ ಇಷ್ಟ ಅವ್ರಿಗೆ.
ತಿನ್ನಲ್ಲ ಅದೇ. ಹ್ಞೂ, ಓಕೆ. ಈ ಥರ ಉಂಡೆ ಮಾಡಿ ಕಟ್ಕೋಬೇಕು.
ಹಾಂ, ಕಟ್ಕೊಂಬಿಟ್ಕೊಳ್ಬೇಕು ರೀ.
ಓಕೆಮ್ಮ.
ಹ್ಞೂ,
ಈ ಉಂಡೆನ ಹಾಗೂ ತಿನ್ಬೋದು, ಹಾಗೂ ತಿನ್ಬೋದು.
ಹಾಗೂ ತಿನ್ಬೋದು. ಹಾಂ, ಇದು ಸಾಕು ರೀ.
ಈಗ ಇದು ಸಾಕಾ? ಹ್ಞೂ. ನೆಕ್ಸ್ಟ್ ಏನು ಬೇಕಮ್ಮ ನಿಮಗೆ?
ಈಗ ಹಿಟ್ಟು ಇದು ತೊಗೋಬೇಕು ರೀ ಇದು.
ಹಾಂ,
ಹ್ಞೂ, ಲಟ್ಸು ಮಣಿ ಕೊಡಿರಿ.
ಲಟ್ಟಿ. ಹ್ಞೂ
ಅವು ಎಷ್ಟಾಗ್ಯಾವ ರೀ?
ಹ್ಞೂ. ಇದೆಲ್ಲ ಬೇಡ ಅಲ್ವಾ?
ಅದೆಲ್ಲ ಅದು
ಹ್ಞೂ
10 11 ಆಗ್ಯಾವ.
ಹ್ಞೂ,
ಅದೆಷ್ಟು ಅದಕ್ಕೆ ಅರ್ಥ ಇರ್ತದೆ ಅಷ್ಟೇ ರೀ. ಹ್ಞೂ ಹ್ಞೂ, ಇಲ್ಲಾಂದ್ರೆ ಹೊಟ್ಟೆ ಹೊಡಿತಾವೆ.
ಅಷ್ಟೇ ಇರಬೇಕು. ಹ್ಞೂ. ಇದೆಲ್ಲ ನಿಮಗೆ ಮಾಡಿ ಮಾಡಿ ಪ್ರಾಕ್ಟೀಸ್ ಇರೋದ್ರಿಂದ ಕಣ್ಣಳತೆಲ್ಲೇ ಗೊತ್ತಾಗ್ಬಿಡುತ್ತಲ್ವಾ ಯಾವುದಕ್ಕೆ ಎಷ್ಟು ಬೇಕು ಏನು ಅಂತ.
ಹಾಂ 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 ಹಾಂ
ಆಗಿದೆ ಅದು.
ಹ್ಞೂ,
ಹ್ಞೂ
ಹಿಂಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ಬೇಕ್ರೆ ಮಾಡೋಕೆ ಅವಾಗ ಈಜಿ ಆಗಿಬಿಡ್ತದೆ.
ಹ್ಞೂ, ಈಸಿ ಆಗಿಬಿಡುತ್ತೆ. ಹ್ಞೂ.
ಇದು ಬಂದಿಟ್ಟು ಹಚ್ಚಕ್ಕೆ ಹಿಟ್ಟು ಹಿಟ್ಟು ಕೊಡ್ರಿ.
ಹಿಟ್ಟು ಬೇಕಾ? ಹ್ಞೂ,
ಹ್ಞೂ, ಇದು ತವಾ. ಹ್ಞೂ,
ತಗೊಂಡ್ಬೇಕಲ್ಲ ಸುಟ್ಕೊಳ್ಳೋಕ್ಕೆ.
ಹಾಗೆ ಒಂದೊಂದು ಮಾಡ್ಕೊತ ಬೇಯಿಸ್ಬೇಕು ರೀ.
ಹಾಂ, ಇದು ಸಾಕಮ್ಮ.
ಹಾಂ ಸರಿ, ಹಚ್ತಿಲ್ಲ ರೀ?
ಹ್ಞೂ ಹ್ಞೂ. ಈಗ ಎಣ್ಣೆ ಗಿಣ್ಣೆ ಏನು ಬೇಡವಾ?
ಏನಿಲ್ಲ ರೀ, ಬರೀ ಹಿಟ್ಟು ಅಷ್ಟೇ. ಇದಕ್ಕೆ ಎಣ್ಣೆ ಹಚ್ಚಂಗಿಲ್ಲ ರೀ ಇದಕ್ಕೆ.
ಹಿಟ್ಟಷ್ಟೇ, ಹಚ್ಚಂಗಿಲ್ಲ.
ಇಲ್ಲ ಇಲ್ಲ.
ಎಷ್ಟು ಚೆನ್ನಾಗಿ ಒಂಚೂರು ಓಪನ್ ಆಗ್ದಂಗೆ ಕರೆಕ್ಟಾಗಿ ಬಂದಿದೆ ಅಲ್ಲಮ್ಮ?
ಹ್ಞೂ ಹ್ಞೂ ಹಾಂ
ಎಷ್ಟು ಸುಲಭದಾಗೆ ನೀವು ತೋರಿಸ್ಕೊಟ್ಬಿಟ್ರಿ ಅಂದರೆ.
ಸರಿ.
ಅದೆಲ್ಲ ರುಬ್ಕೊಳ್ಳೋದೇ ಸ್ವಲ್ಪ ಟೈಮಿಂಗ್ ಅಷ್ಟೇ, ಹುರ್ಕೊಂಡು ರುಬ್ಕೊಳ್ಳೋದು, ಶೇಂಗಾ ಹುರ್ಕೊಳ್ಳೋದೊಂದೇ.
ಹಾಂ, ಅದು ಅಷ್ಟೇ ರೀ. ಶೇಂಗಾದು ಹುರಿ ಆರಬೇಕಲ್ಲ ಅದು ಸ್ವಲ್ಪ.
ಹಾಂ, ಅದಷ್ಟೇ.
ಅದೆಲ್ಲ ಬೆಲ್ಲ ಇದಾಗಿ ಅಳಕಾಗಿ ಬಿಡ್ತೈತೆ ಅದು.
ಹ್ಞೂ ಹ್ಞೂ
ಅದು ಆರ್ತಂದ್ರೆ ಏನು ತಡ ಹಾಕಿಲ್ಲ ರೀ.
ಹ್ಞೂ
ಇದು ಹಂಚು ಕಾಯಿ ತನಕ ಮತ್ತೊಂದು ಹೋಳಿಗೆ.
ಹ್ಞೂ ಕಾಯಿತು ಅಂತ ಅನ್ಸುತ್ತಲ್ವ ಅಮ್ಮ?
ಹ್ಞೂ ಇದಕ್ಕೆ ಭಾಳ ಏನು ಉರಿನೂ ಬೇಕಾಗೋದಿಲ್ಲ ರೀ. ಹ್ಞೂ ಹ್ಞೂ ದೀಪ ಚುಚ್ಕೊತ.
ಬೇಕಾಗಿಲ್ಲ ಅಲ್ವಾ? ಹ್ಞೂ. ಇದು ಎಲ್ಲಾದರೂ ಇವಾಗ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಾದ್ರೆ ತಗೊಂಡೋಗೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ?
ಹಾಂ, ಏನಾಗೋದಿಲ್ಲ, ಏನು ಚೆನ್ನಾಗಿರ್ತೈತೆ ರೀ, ಏನಾಗೋದು.
ಅದೆಷ್ಟು ಚೆನ್ನಾಗಿ ಉಬ್ಕೊಳ್ತಾ ಇದೆ.
ಹಾಂ, ಉಬ್ಕೋತೈತೆ. ಸಣ್ಣ ಕಿಚ್ಚಿನ ಮೇಲೆ ಆದ್ರೆ ಚಂದ ಬೇಯ್ತಾವೆ ರೀ. ಅತಿ ಜೋರು ಇಟ್ಟಿವಿ ಅಂದ್ರೆ ಹೊತ್ತತೆ.
ಹ್ಞೂ.
ತೆಗಿಯಕ್ಕೆ ಒಂದು ಏನಾರ ಕೊಡಿರಿ.
ಇದು ಪ್ಲೇಟ್ ಕೊಟ್ಬಿಡ್ಲಮ್ಮ? ಇದೆಲ್ಲ ಹಾಕ್ತೀರಾ?
ಮೊದಲು ಮಾಡಿ ಎಲ್ಲಾರು ಊರಾಗ ಕೇರಿಗೆ ಹೋಗ್ಬೇಕಾದ್ರೆ ಪೇಪರ್ ಹಾಕಿ ಆರಿಡ್ಬೇಕು ರೀ ಮೊದಲು.
ಹ್ಞೂ. ಆರಬೇಕು.
ಆರ್ಬೇಕು ರೀ ಅವು.
ಹಾಂ ಹಾಂ.
ಆರಿಂದ ನಾವು ಡಬ್ಬಿಗೆ ತುಂಬಿಕೊಂಡು ಹೋಗ್ಬೋದು ರೀ.
ಹ್ಞೂ. ಓಕೆ.
ಸುಡು ಸುಡ್ದಾದ್ರೆ ಅಂಟ್ಕೊತಾವೆ ರೀ.
ಹ್ಞೂ. ಒಟ್ಟು ನಿಮ್ಮ ಕಡೆ ತುಂಬ ಫೇಮಸ್ ಇದು.
ಹಾಂ, ಶೇಂಗಾದ ಹೋಳ್ಗೆ, ಎಳ್ಳು ಸಂಕ್ರಮಣಕ್ಕೆ ಚರ್ಗ ಚೆಲ್ತೀವಲ್ಲ, ಎಳ್ಳು ಮಸಿಗೆ, ಇವು ಹೋಳ್ಗೆ ನಮ್ಮ ಕಡೆ ಫೇಮಸ್.
ಹ್ಞೂ. ಹಾಂ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮ ಎಲ್ಲ ನೋಡ್ತೀರಾ? ಬಸವ ವಾಹಿನಿ ಎಲ್ಲ ನೋಡ್ತೀರಾ?
ಹಾಂ, ದಿನ ನೋಡ್ತೀವಿ ರೀ, ನೋಡ್ತೀವಿ ನೋಡ್ತೀವಿ ರೀ, ನೋಡ್ತೀವಿ.
ನೋಡ್ತೀರಾ? ಅದರಲ್ಲಿ ಬರೋ ಎಲ್ಲ ಪ್ರೋಗ್ರಾಮ್.
ನಾವು ಬರ್ಬೇಕು ಬರ್ಬೇಕಂತ ಆಗಿದ್ದಿಲ್ಲ, ಈ ಸಲ ಕೂಡಿ ಬಂತು ರೀ.
ಹ್ಞೂ
ಕೃಷ್ಣಪ್ಪ ಅವ್ರು ಬರ್ರಿ ಬಂದರೆ ಎಷ್ಟು ಸಲ ಹೇಳೇ ಹೇಳಿದ್ರೆ ನಾವು ಬರೋಕೆ ಆಗಿದೆ ಇಲ್ಲ.
ಹ್ಞೂ
ಈ ಸಲ ಬಿಡುವು ಮಾಡ್ಕೊಂಡು ಅವರು ಧಾರವಾಡಕ್ಕೆ ಬಂದಿದ್ರು, ನಾವು ಅವ್ರ ಗಾಡ್ಯಾಗನ ಬಂದೀವಿ ರೀ.
ಹ್ಞೂ. ಓಕೆ. ನಮ್ಮ ಬಸವ ವಾಹಿನಿಯಲ್ಲಿ ಬರುವಂಥ ಕಾರ್ಯಕ್ರಮ ಎಲ್ಲ ನೋಡ್ತೀರಾ?
ನೋಡ್ತೀವಿ ನೋಡ್ತೀವಿ ರೀ.
ಈಗ ಇದನ್ನೆಲ್ಲ ಮಾಡಿ ಇಟ್ಕೊಳ್ಳೋಣ ಅಲ್ವಾ ಅಮ್ಮ?
ಹ್ಞೂ ಹ್ಞೂ ರೀ. ಹ್ಞೂ
ಓಕೆ, ಇದೆಲ್ಲ ಮಾಡಿ ಇಟ್ಕೊಳ್ತೀವಿ ವೀಕ್ಷಕರೇ. ಅಲ್ಲಿ ತನಕ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ.
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಬಿಸಿ ಬಿಸಿ ಹೋಳಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಮ್ಮ. ಎಷ್ಟು ಬೇಗ ಆಗೋಯ್ತು ಇದು. ಒಂದು ಚೂರು ಎಣ್ಣೆ ಆಗಲಿ ಏನಾಗಲಿ ಏನೂ ಯೂಸ್ ಮಾಡಿಲ್ಲ, ತುಪ್ಪ ಎಣ್ಣೆ. ಇಷ್ಟು ಚೆನ್ನಾಗಿ ಮಾಡಿಕೊಟ್ರಿ ಅಮ್ಮ ಇದನ್ನು, ಎಷ್ಟು ಸುಲಭವಾಗಿ ಮಾಡಿಕೊಟ್ರಿ ನಮ್ಮ ವೀಕ್ಷಕರಿಗೆ. ಸೊ ಈಗ ಇದು ಆಗಿದೆ ಅಲ್ಲಮ್ಮ?
ಆಗೈತೆ, ರೆಡಿ ಆಗೈತೆ.
ಓಕೆ ಅಮ್ಮ. ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸರ್ವಿಂಗ್ ಬೌಲ್ ಕೊಡಿರಿ, ಈ ಬುತ್ತಿ ಕೊಡ್ರಿ ಒಂದು.
ಹ್ಞೂ ನೀವು ಮನೇಲಿ ಎಲ್ಲ ಆಹಾರಕ್ಕೂ ಹ್ಞೂ ಹ್ಞೂ
ಹಾಂ, ಮನ್ಯಾಗ ನಾವು ಏನೇ ಅಡುಗೆ ಮಾಡಲಿ ಮೊದಲು ಓಮ್ ಅಂತ ಬರೆದು Basavanna, ನಾವು ಡೈನಿಂಗ್ ಟೇಬಲ್ Basavanna ನ ಫೋಟೋ ಇಟ್ಟಿರ್ತೀವಿ ರೀ.
ಹ್ಞೂ
ಮೊದಲು ಅವ್ರ ಮುಂದೆ ಎಲ್ಲ ಇಟ್ಟು ಎಡೆ ಮಾಡಿ ನಮ್ಮ ಮನೆಗೆ ಎಲ್ಲರೂ ತೊಗೊತೀವಿ ರೀ. ಹಾಂ, ಅಲ್ಲಿ ತನಕ ತೊಗೊಳೋದಿಲ್ಲ ರೀ ಯಾರು.
ಪ್ರಸಾದ ಥರ. ಹ್ಞೂ ಇದು ಸಾಕಮ್ಮ.
ಸಾಕು, ಈಗ ಒಂದ್ರ ಮೇಲೆ ಒಂದಿರಲಿ.
ಹ್ಞೂ
ಪ್ರಸಾದ ತೊಗೋಬೇಕಾದ್ರೆ ನಾವು ಒಂದು ವಚನ ಹೇಳ್ತೀವಿ ರೀ.
ಹ್ಞೂ ಹೇಳಿ ಅಮ್ಮ.
ಆಯ್ತು ಬಸವ ನಿನ್ನಿಂದ ಗುರುಸ್ವಾಯಿತನಿಗೆ, ಆಯ್ತು ಬಸವ ನಿನ್ನಿಂದ ಲಿಂಗಸ್ವಾಯಿತನಿಗೆ, ಆಯ್ತು ಬಸವ ನಿನ್ನಿಂದ ಜಂಗಮ ಸ್ವಾಯಿತನಿಗೆ, ಆಯ್ತು ಬಸವ ನಿನ್ನಿಂದ ಪ್ರಸಾದ ಸ್ವಾಯಿತನಿಗೆ, ಆಯ್ತು ಬಸವ ನಿನ್ನಿಂದ ಇಂತಿ ಚತುರ್ವೇದಿ ನೀನೇ ಆಗು ಮಾಡಿದಾಗೆ ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದಿರಲ್ಲ ಸಂಗನ ಬಸವಣ್ಣನಿಗೆ ಶರಣು ಶರಣಾರ್ಥಿ ಅಂದು. ಈಗ ನೋಡ್ರಿ ಇದು ಹೆಂಗೆ ಟೇಸ್ಟ್ ಹೇಳ್ರಿ.
ರುಚಿ ಶೇಂಗಾ, ಇದು ಶೇಂಗಾ ಹೋಳಿಗೆ.
ಹ್ಞೂ ನೋಡಿ, ಹಾಂ, ಶೇಂಗಾ ಹೋಳಿಗೆ ಟೇಸ್ಟ್ ನೋಡಿ ಹೇಳ್ರಿ ಹೆಂಗೆ.
ಹ್ಞೂ ಹೇಳ್ತೀನಮ್ಮ.
ಹ್ಞೂ
ಶೇಂಗಾ ಹೋಳಿಗೆ ರೆಡಿ ಇದೆ.
ಇದ್ರ ಕೂಡ ಹೆರ್ತಿ ತುಪ್ಪ ಹಾಕ್ಬೇಕು, ಚಲೋ ಆಗ್ತದೆ.
ಹಾಂ, ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗಿ ತಿನ್ನಕ್ಕೆ ಟೇಸ್ಟ್. ಇದು ಗೋಧಿ ಹಿಟ್ಟು ಶೇಂಗಾ ಹಿಟ್ಟಾದರೂ ತುಪ್ಪ ತಪ್ಪಾಕದಲ್ಲ.
ಹೌದು, ಅದೇ ಗೋಧಿ ಇದರಲ್ಲಿ ಎಣ್ಣೆ ಆಗಲಿ ಏನೂ ಮಿಕ್ಸ್ ಮಾಡಿಲ್ಲ ಅಲ್ಲಮ್ಮ.
ಹ್ಞೂ ಶೇಂಗಾ ಹಾಂ, ಏನೂ ಇಲ್ಲ, ಏನೂ ಇಲ್ಲ.
ಇದು ಡಯಟ್ ಅವರಿಗೂ ತುಂಬಾ ಒಳ್ಳೆ ಫುಡ್ ಇದು.
ಹ್ಞೂ
ನೋಡಿ, ತುಂಬಾ ಚೆನ್ನಾಗಿದೆ, ಎಷ್ಟು ಮೃದುವಾಗಿದೆ ಗೊತ್ತಾ. ನಾನು ಟೇಸ್ಟ್ ಮಾಡಿ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಟೇಸ್ಟ್ ಮಾಡಿ ಹೇಳ್ತೀನಿ.
ನೋಡಿ ನೋಡಿ.
ಹ್ಞೂ ತುಂಬಾ
ಹ್ಞೂ
ಎಷ್ಟು ನೀಟಾಗಿ ಎಲ್ಲ ಕಡೆ ಫಿಲ್ ಆಗಿದೆ ಅದು ಅಂದರೆ ಕರೆಕ್ಟಾಗಿ ಅದು ಬೆಲ್ಲ ಆಗಲಿ ಇದು ಗೊತ್ತೇ ಆಗ್ತಿಲ್ಲ ನನಗೆ ಶೇಂಗಾ ಹಾಕಿದ್ದೀರಾ ಅಂತ.
ಹ್ಞೂ
ಬಾಯಲ್ಲಿಟ್ಟರೆ ಕರಗೋಗ್ತಾ ಇದೆ.
ಕರ್ಗದ. ಹ್ಞೂ
ಎಷ್ಟು ಒಳ್ಳೆ ಅಡುಗೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟು ಮಾಡಿಕೊಟ್ಟು ನಮ್ಮ ವೀಕ್ಷಕರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ಗಳನ್ನು ಕೊಟ್ಟಿದ್ದೀರಾ, ವಚನಗಳ ಹಾಡಿದ್ದೀರಾ, ಇಷ್ಟು ಈಸಿಯಾಗಿರೋ ಅಡುಗೆಗಳನ್ನ ತೋರಿಸ್ಕೊಟ್ಟಿದ್ದೀರಾ. ನಿಮಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ಅಮ್ಮ.
ತಮಗೂ ಕೃಷ್ಣಪ್ಪ ಅಪ್ಪ ಅವ್ರಿಗೆ ಮತ್ತು ಯಶೋಧ ಅಮ್ಮ ಅವ್ರಿಗೆ ನಮ್ಗೆ ಇಲ್ಲಿ ಬಂದು ಕಾರ್ಯಕ್ರಮ ಕೊಡ್ರಿ ಅಂತ ಪದೇ ಪದೇ ಹೇಳ್ತಿದ್ರು. ಈಗ ಟೈಮ್ ಕೂಡಿ ಬಂತು, ನಾವು ಬಂದು ಕಾರ್ಯಕ್ರಮ ಕೊಟ್ಟಿವಿ. ತಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು, ಅವರಿಗೆ ಧನ್ಯವಾದ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಮ್ಮ.
ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸುಮಂಗಳಮ್ಮ ಬಸವರಾಜ್ ಅವರು ಬಂದು ಶೇಂಗಾ ಬೀಜದಲ್ಲಿ ಹೋಳಿಗೆ ಮಾಡೋದನ್ನ ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ರುಚಿಕರವಾಗಿತ್ತು. ನಿಮ್ಮ ಮಕ್ಕಳು, ಮನೆಯವರು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಶೇಂಗಾ ಹೋಳಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಶೇಂಗಾ, ಬೆಲ್ಲ, ಗೋಧಿ ಹಿಟ್ಟು, ಏಲಕ್ಕಿ. ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಒಂದು ಬಾಣಲೆಯಲ್ಲಿ ಶೇಂಗಾವನ್ನು ಹುರಿದುಕೊಳ್ಳಬೇಕು. ನಂತರ ಜಾಜಿಕಾಯಿ ಮತ್ತು ಏಲಕ್ಕಿಯನ್ನು ಸ್ವಲ್ಪ ಹುರಿದುಕೊಳ್ಳಬೇಕು. ನಂತರ ಒಂದು ಬೌಲ್ನಲ್ಲಿ ಗೋಧಿ ಹಿಟ್ಟು, ಚಿಟಿಕಿ ಉಪ್ಪು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡು 5 ನಿಮಿಷ ನೆನೆಯಲು ಬಿಡಬೇಕು. ನಂತರ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ಶೇಂಗಾ ಹಾಕಿ ಪುಡಿ ಮಾಡಿಕೊಂಡು ಅದಕ್ಕೆ ಬೆಲ್ಲ, ಜಾಜಿಕಾಯಿ, ಏಲಕ್ಕಿ ಸೇರಿಸಿ ಮತ್ತೆ ಪುಡಿ ಮಾಡಿಕೊಳ್ಳಬೇಕು. ನಂತರ ಶೇಂಗಾ ಪುಡಿಯನ್ನು ಒಂದು ತಟ್ಟೆಗೆ ಹಾಕಿಕೊಂಡು ಸ್ವಲ್ಪ ಸ್ವಲ್ಪವೇ ನೀರು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಳಬೇಕು. ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು. ನಂತರ ಕಲಸಿದ ಗೋಧಿ ಹಿಟ್ಟನ್ನು ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಚಿಕ್ಕದಾಗಿ ಲಟ್ಟಿಸಿ ಅದರಲ್ಲಿ ಶೇಂಗಾ ಹೂರಣವನ್ನು ಇಟ್ಟು ಕವರ್ ಮಾಡಿ ಒಬ್ಬಟ್ಟಿನ ಆಕಾರಕ್ಕೆ ಲಟ್ಟಿಸಿಕೊಳ್ಳಬೇಕು. ನಂತರ ಸ್ಟವ್ ಹಚ್ಚಿ ಒಂದು ತವಾ ಇರಿಸಿ ಲಟ್ಟಿಸಿಕೊಂಡ ಒಬ್ಬಟ್ಟನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸಿದರೆ ರುಚಿಯಾದ ಶೇಂಗಾ ಹೋಳಿಗೆ ಸವಿಯಲು ಸಿದ್ಧ.